ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗಿದ ಸ್ವಾಗತ. ನಾನು ಈಗ ತಾನೇ TV ನ್ಯೂಸನ್ನು ನೋಡಿದೆ. ವೆಬ್ಕಾಸ್ಟಿಂಗ್ ಇರುತ್ತೆ, ಆಡಿಯೋ ಟೋನ್ ಎಲ್ಲಿಂದಲೇ ಶಬ್ದ ಬಂದರೂ ಕೂಡ ಅದು ರೆಕಾರ್ಡ್ ಆಗುತ್ತೆ. ಹಾಗಾಗಿ ಯಾವ ಸೌಲಭ್ಯಗಳು ನಿಮಗೆ ಪರೀಕ್ಷೆ ಹಾಲ್ನಲ್ಲಿ ಸಿಗಲ್ಲ. ನೀವೇ ಸೆಲ್ಫ್ ಹೆಲ್ಪ್ ಮೈಂಡ್ ಡೆವಲಪ್ಮೆಂಟ್ ಮಾಡ್ಕೊಂಡು class room and exam room entry ಆಗಬೇಕು. ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಯಾರು ಯಾರೂ ಬರಲ್ಲ. ನೀನು ಇದುವರೆಗೆ ಏನು ಸ್ಕೂಲಲ್ಲಿ ಅಭ್ಯಾಸ ಮಾಡಿರ್ತೀಯೋ, ನಿನ್ನ ಮೆದುಳಿಗೆ ಹೋಗಿರುತ್ತೋ ಅದು ಮಾತ್ರ ನಿನ್ನ ಜೊತೆಗೆ ಬರುತ್ತೆ. ಅದು ನಿನ್ನ ನೆನಪಿದ್ದರೆ ಸಾಕು. ಹಾಗಾಗಿ ನೀವೆಲ್ಲರೂ ಧೈರ್ಯಶಾಲಿಗಳಾಗಿ ಪರೀಕ್ಷಾ ಕೇಂದ್ರಕ್ಕೆ ಹೋಗಬೇಕು ಅನ್ನೋದು ನನ್ನ ಅಪೇಕ್ಷೆ. ಅವಮಾನರಹಿತರಾಗಿ ಪರೀಕ್ಷಾ ಕೇಂದ್ರದಲ್ಲಿ ಪ್ರವೇಶ ಮಾಡಿ ಪರೀಕ್ಷೆ ಎಂಬ ಯುದ್ಧವನ್ನು ಎದುರಿಸಿ 100ಕ್ಕೆ 100 ಅಂಕ ಗಳಿಸಿ ಬರಬೇಕು. ಇದು ನನ್ನ ಅಪೇಕ್ಷೆ. ಇವತ್ತು 5ನೇ ದಿನ ಸಮಾಜ ವಿಜ್ಞಾನದ ಪ್ರಶ್ನೋತ್ತರಗಳಿಗೆ ನಿಮಗೆಲ್ಲ ಸ್ವಾಗತ. ಆತ್ಮೀಯ ಪೋಷಕರೇ, ಇದು ಮಕ್ಕಳಿಗೆ ಓದಿಸಲು ಇರುವ ಸಕಾಲ. ಅವರಿಗೆ ಅವಕಾಶ ಮಾಡಿಕೊಡಿ, ಚೆನ್ನಾಗಿ ಅಭ್ಯಾಸ ಮಾಡಲಿ. ಖನಿಜಗಳಲ್ಲಿ ಅತ್ಯಂತ ಪ್ರಮುಖವಾದ ಮಿಶ್ರಲೋಹ ಖನಿಜ ಯಾವುದು ಅಂತ ಕೇಳ್ತಾರೆ. ಅದಕ್ಕೆ ನಾವು ಉತ್ತರ ಬರೀಬೇಕು, ಮ್ಯಾಂಗನೀಸ್. ಅಲ್ಯೂಮಿನಿಯಂ ತಯಾರಿಕೆಗೆ ಅಗತ್ಯವಾದ ಕಚ್ಚಾ ವಸ್ತು ಯಾವುದು? ಬಾಕ್ಸೈಟ್. ಇತ್ತೀಚೆಗೆ ಆಭ್ರಕದ ರಫ್ತು ಪ್ರಮಾಣ ಕಡಿಮೆಯಾಗಿದೆ ಏಕೆ? ಹಲವು ರಾಷ್ಟ್ರಗಳಲ್ಲಿ ಕೃತಕ ಅಭ್ರಕವನ್ನು ಉತ್ಪಾದಿಸಿಕೊಳ್ಳುತ್ತಿರುವುದರಿಂದ ರಫ್ತು ಪ್ರಮಾಣ ಕಡಿಮೆಯಾಗಿದೆ. ದೇಶದ ಅತಿ ಉದ್ದವಾದ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ ಯಾವುದು? ವಾರಣಾಸಿಯಿಂದ ಕನ್ಯಾಕುಮಾರಿ ಸಂಪರ್ಕಿಸುವ 7ನೆಯ ರಾಷ್ಟ್ರೀಯ ಹೆದ್ದಾರಿ ದೇಶದ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿಯಾಗಿದೆ. 2343 ಕಿಲೋಮೀಟರ್ ಉದ್ದ ಇದೆ. ಸುವರ್ಣ ಚತುಷ್ಕೋನ ಯೋಜನೆ ಎಂದರೇನು? ಸುವರ್ಣ ಚತುಷ್ಕೋನ ಯೋಜನೆಯು ಚತುಷ್ಪಥ ರಸ್ತೆ ಹೊಂದಿದೆ. 15,000 ಕಿಲೋಮೀಟರ್ಗಳಷ್ಟು ಉದ್ದವಾಗಿರುವ ರಾಷ್ಟ್ರೀಯ ಹೆದ್ದಾರಿಯಾಗಿದೆ. ಕೈಗಾರಿಕಾ ವಲಯ ಎಂದರೇನು? ಒಂದೇ ಅಥವಾ ವಿವಿಧ ಬಗೆಯ ಕೈಗಾರಿಕೆಗಳು ಅಧಿಕ ಸಂಖ್ಯೆ ಕೇಂದ್ರೀಕೃತಗೊಂಡ ಪ್ರದೇಶಗಳನ್ನು ಕೈಗಾರಿಕಾ ವಲಯ ಎಂದು ಕರೆಯುವರು. ಕೈಗಾರಿಕೆಗಳಲ್ಲಿ ಎಷ್ಟು ವಿಧ? ಕೈಗಾರಿಕೆಗಳಲ್ಲಿ ಕೃಷಿ ಆಧಾರಿತ ಕೈಗಾರಿಕೆ, ಜ್ಞಾನಾಧಾರಿತ ಕೈಗಾರಿಕೆ, ಖನಿಜ ಆಧಾರಿತ ಕೈಗಾರಿಕೆ, ತಂತ್ರಜ್ಞಾನ ಆಧಾರಿತ ಕೈಗಾರಿಕೆ, ಹೀಗೆ ಅನೇಕ ವಿಧಗಳು ಬರ್ತವೆ. ನೆನ್ಪಿಟ್ಕೋಬೇಕು. ಕೃಷಿ, ತಂತ್ರಜ್ಞಾನ, ಖನಿಜ, ಹೀಗೆ. ಜ್ಞಾನಾಧಾರಿತ ಕೈಗಾರಿಕೆ ಎಂದರೇನು? ಮಾಹಿತಿ ತಂತ್ರಜ್ಞಾನ ಕೈಗಾರಿಕೆಗಳನ್ನು ಜ್ಞಾನಾಧಾರಿತ ಕೈಗಾರಿಕೆ ಎನ್ನುವರು. ಈ ಕೈಗಾರಿಕೆಗಳಿಗೆ ಆಧಾರವೆಂದರೆ ಮಾನವನ ಜ್ಞಾನ. ಹಾಗಾಗಿ ನೀವು ಸ್ವಯಂ ಜ್ಞಾನ ಇಟ್ಕೊಂಡೇ ಪರೀಕ್ಷೆ ಬರೆದದ್ದೇ ಆದರೆ, ಉತ್ತಮ ಸಾಧನೆ ಮಾಡಿದ್ದೇ ಆದರೆ ನಾಳೆ ನಿಮ್ಮ ಸಮಾಜವು ಗಟ್ಟಿಯಾಗಿರ್ತದೆ. ಹಾಗಾಗಿ ನೀವು ನಾಳೆ ದೇಶಕ್ಕೆ ಏನು ಕೊಡಬಲ್ಲರಿ ಅನ್ನೋದಕ್ಕೆ ನೀವೇ ಸ್ವತಃ ಅಭ್ಯಾಸ ಮಾಡಿಕೊಳ್ಬೇಕು. ಭಾರತ ಮೊದಲ ಕೈಗಾರಿಕೆ ಕಾಗದ ಕೈಗಾರಿಕೆ ಎಲ್ಲಿ ಸ್ಥಾಪನೆಯಾಯಿತು? ಕ್ರಿಸ್ತಶಕ 1840ರಲ್ಲಿ ಪಶ್ಚಿಮ ಬಂಗಾಳದ ಸೇರಾಂಪುರದಲ್ಲಿ. ಇದು ಎಲ್ಲಿದೆ? ಹೂಗ್ಲಿ ನದಿ ದಡದಲ್ಲಿ ಸ್ಥಾಪನೆಯಾಗಿದೆ. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ಉದ್ದೇಶವೇನು? ಗ್ರಾಮೀಣ ಪ್ರದೇಶದಲ್ಲಿ ಪಕ್ಕಾ ರಸ್ತೆಗಳನ್ನು ನಿರ್ಮಿಸುವುದು. GIS ಎಂದರೇನು? ಭೌಗೋಳಿಕ ಮಾಹಿತಿ ವ್ಯವಸ್ಥೆಯ ಪೃಥ್ವಿಯ ಮೇಲ್ಭಾಗದ ವಿವರಗಳ ಸ್ಥಳಗಳ ಮಾಹಿತಿ ಸಂಗ್ರಹಿಸುವ ಮತ್ತು ತಿಳಿಸುವ ಒಂದು ಕಂಪ್ಯೂಟರ್ ವ್ಯವಸ್ಥೆಯಾಗಿದೆ. GPS ಎಂದರೆ ಜಾಗತಿಕ ಸ್ಥಾನ ನಿರ್ಧಾರ ವ್ಯವಸ್ಥೆಯ ಪೃಥ್ವಿಯ ಮೇಲಿನ ಚರ, ಸ್ಥಿರ ವಸ್ತು ಅಥವಾ ವ್ಯಕ್ತಿಯ ಸ್ಥಾನ ನಿರ್ಧರಿಸುವ ವ್ಯವಸ್ಥೆ. ದೂರ ಸಂವೇದಿ ತಂತ್ರಜ್ಞಾನದ ಉಪಯೋಗವೇನು? ದೂರ ಸಂವೇದಿ ತಂತ್ರಜ್ಞಾನ ಪೃಥ್ವಿಯ ಮೇಲಿನ ಮಾಹಿತಿಯನ್ನು ಸಂವೇದನೆಯ ಮೂಲಕ ಸಂಗ್ರಹಿಸುತ್ತದೆ. ಒಂದು ವಸ್ತು, ಸ್ಥಳ, ಲಕ್ಷಣಗಳನ್ನು ನೇರ ಸಂಪರ್ಕ ಹೊಂದದೆ ಮಾಹಿತಿಗಳನ್ನು ಸಂಗ್ರಹಿಸುವ ಮಾಧ್ಯಮ. ಭೂಕುಸಿತ ಎಂದರೇನು? ಪರ್ವತಗಳು ಅಥವಾ ಬೆಟ್ಟಗಳ ಮೇಲ್ಭಾಗದಿಂದ ಕಡಿದಾದ ಇಳಿಜಾರಿನ ಗುಂಟ ಕೆಳಕ್ಕೆ ಬರುವ ಭೂರಾಶಿಗೆ ಭೂಕುಸಿತ ಎನ್ನುವರು. ಭೂಕಂಪ ಎಂದರೇನು? ಭೂಮಿಯ ಒಳಗಿನ ಆಂತರಿಕ ಶಕ್ತಿಯಿಂದ ಅನಿರೀಕ್ಷಿತವಾಗಿ ಭೂಮಿಯ ಮೇಲ್ಪದರವು ಕಂಪಿಸುವಿಕೆ, ಅದು ಅಲುಗಾಡುವಿಕೆ. ಮೊನ್ನೆ ಡೆಲ್ಲಿಯಾಗ ಆಯ್ತಲ್ಲ ಬೆಳಗಿನ ಜಾವ, ಹಾಗೆ ಗಡಗಡ ಗಡಗಡ ಅಲುಗಾಡುವಿಕೆ. ಕನಿಷ್ಠ ಭೂಕಂಪ ತೀವ್ರತೆಯ ವಲಯ ಎಂದು ಯಾವ ಪ್ರದೇಶವನ್ನು ಗುರುತಿಸಲಾಗಿದೆ? ಪರ್ಯಾಯ ದ್ವೀಪ ಪ್ರದೇಶ. ಹೆಚ್ಚು ತೀವ್ರತೆ ಭೂಕಂಪ ವಲಯ ಎಂದು ಯಾವ ಪ್ರದೇಶವನ್ನು ಗುರುತಿಸಲಾಗಿದೆ? ಹಿಮಾಲಯ ಪರ್ವತ ಪ್ರದೇಶ. ಸುನಾಮಿ ಎಂದರೇನು? ಸಮುದ್ರ ತಳದಲ್ಲಿ ಸಂಭವಿಸುವ ಭೂಕಂಪನದಿಂದಾಗುವ ದೈತ್ಯಾಕಾರದ ಅಲೆಗಳಿಗೆ ಸುನಾಮಿ ಎನ್ನುವರು. ನೈಸರ್ಗಿಕ ವಿಪತ್ತುಗಳೆಂದರೇನು? ನೈಸರ್ಗಿಕ ಅನಾಹುತಗಳಿಂದಾಗುವ ವ್ಯಾಪಕ ವಿನಾಶದ ಫಲ ನೈಸರ್ಗಿಕ ಸಂಪತ್ತು ಅಲ್ಲ ವಿಪತ್ತು. ಪ್ರವಾಹಗಳೆಂದರೇನು? ನದಿಗಳು ತಮ್ಮ ದಂಡೆಗಳ ಆಚೆಗೆ ಉಕ್ಕಿ ಹರಿಯುವುದನ್ನು ಪ್ರವಾಹಗಳೆನ್ನುವರು. ಜನಸಂಖ್ಯೆ ಎಂದರೇನು? ನಿಗದಿತ ಪ್ರದೇಶವೊಂದರಲ್ಲಿ ವಾಸಿಸುವ ಜನರ ಒಟ್ಟು ಸಂಖ್ಯೆ. ಜನಸಂಖ್ಯೆ ಎಂಬುದಕ್ಕೆ ಒಂದು ಡೆಫಿನೇಷನ್ ಕೊಡಿ ಅಂತ ಕೇಳ್ತಾರೆ. ಪ್ರತಿ ಚದರ ಕಿಲೋಮೀಟರ್ನಲ್ಲಿ ವಾಸಿಸುವ ಜನರ ಒಟ್ಟು ಸಂಖ್ಯೆ. ಕೈಗಾರಿಕೆ ಮತ್ತು ಕೈಗಾರಿಕೆ ಮತ್ತು ವಾಣಿಜ್ಯ ಕೇಂದ್ರಗಳು ಅತಿ ಹೆಚ್ಚು ಜನಸಾಂದ್ರತೆಯಿಂದ ಕೂಡಿರುತ್ತವೆ ಏಕೆ? ಉದ್ಯೋಗಾವಕಾಶ, ಅವಶ್ಯ ವಸ್ತುಗಳ ಲಭ್ಯತೆ, ವಾಸಿಸಲು ಅಗತ್ಯವಾದ ಅನುಕೂಲಗಳು, ಸಾರಿಗೆ ಮತ್ತು ಗ್ರಾಮಗಳ ಅಭಿವೃದ್ಧಿ ಎಂದು ಹೇಳಿದವರು ಯಾರು? ಭಾರತದ ನೈಜ ಅಭಿವೃದ್ಧಿ ಎಂದರೆ ಗ್ರಾಮಗಳ ಅಭಿವೃದ್ಧಿ ಅಂತ ಹೇಳಿದವರು ಯಾರು? ಮಹಾತ್ಮ ಗಾಂಧೀಜಿ. ಗ್ರಾಮೀಣ ಜನರು ನಗರಗಳಿಗೆ ವಲಸೆ ಬರಲು ಕಾರಣವೇನು? ಅದೇ ಉದ್ಯೋಗಕ್ಕಾಗಿ, ಶಿಕ್ಷಣಕ್ಕಾಗಿ, ಮತ್ತಿತರ ಪ್ರಮುಖ ಸೌಲಭ್ಯಗಳಿಗಾಗಿ. ಸುಖ ಪಡೆಯಬಹುದು ಎಂಬ ಭ್ರಮೆಯಿಂದ ಓಡಿ ಬರ್ತಾ ಇದ್ದಾರೆ. ಮಹಾತ್ಮ ಗಾಂಧೀಜಿ ಪ್ರಕಾರ ಗ್ರಾಮ ಸ್ವರಾಜ್ಯ ಎಂದರೇನು? ಪ್ರತಿಯೊಂದು ಗ್ರಾಮದ ಆಡಳಿತಾಧಿಕಾರ ಹಾಗೂ ಅದರ ಅಭಿವೃದ್ಧಿಯ ಜವಾಬ್ದಾರಿಯನ್ನು ಗ್ರಾಮಸ್ಥರೇ ವಹಿಸಿಕೊಂಡು ಕೊಡುವುದನ್ನೇ ಗ್ರಾಮ ಸ್ವರಾಜ್ಯ ಎಂದಿದ್ದಾರೆ. ಭಾರತ ಸಂವಿಧಾನದ 73ನೇ ತಿದ್ದುಪಡಿ ಕಾಯ್ದೆ ಮಹತ್ವವೇನು? ದೇಶದಾದ್ಯಂತ ಏಕರೂಪ ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿಯಾಗುವುದು. ಯಾವುದಾದ್ರು ಎರಡು ವಸತಿ ಯೋಜನೆಗಳನ್ನು ಹೆಸರಿಸಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಅಂಬೇಡ್ಕರ್ ವಾಲ್ಮೀಕಿ ವಸತಿ ಯೋಜನೆ, ಆಶ್ರಯ ಯೋಜನೆ. ಗ್ರಾಮೀಣ ಪ್ರದೇಶಗಳಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯನ್ನು ಜಾರಿಗೊಳಿಸಲು ಕಾರಣವೇನು? ಗ್ರಾಮೀಣ ಪ್ರದೇಶದ ಜನರಿಗೆ ಉದ್ಯೋಗಾವಕಾಶ ಒದಗಿಸಿಕೊಡಲು. ಆರ್ಥಿಕ ಅಭಿವೃದ್ಧಿ ಎಂದರೇನು? ದೇಶದ ಜನರ ಜೀವನದ ಗುಣಮಟ್ಟವನ್ನು ಉತ್ತಮಗೊಳಿಸುವ ಪ್ರಕ್ರಿಯೆಯೇ ನಿಜವಾದ ಆರ್ಥಿಕ ಅಭಿವೃದ್ಧಿ. ಆರ್ಥಿಕ ಆದಾಯ ಅಭಿವೃದ್ಧಿ ಸೂಚಕಗಳನ್ನು ಹೆಸರಿಸಿ. 1, ರಾಷ್ಟ್ರೀಯ ಆದಾಯ. 2, ತಲಾ ಆದಾಯ. ಮಹಿಳಾ ಸಬಲೀಕರಣದ ಅರ್ಥ ತಿಳಿಸಿ. ಮಹಿಳೆಯರ ಸಾಮಾಜಿಕ, ಆರ್ಥಿಕ, ರಾಜಕೀಯ ನಿರ್ಧಾರಗಳನ್ನು ತಾವೇ ತೆಗೆದುಕೊಳ್ಳುವಂತೆ ಮಾಡುವುದನ್ನೇ ಮಹಿಳಾ ಸಬಲೀಕರಣ ಎಂದು ಕರೆಯಬಹುದು. ಲಿಂಗಾನುಪಾತ ಎಂದರೇನು? ಪ್ರತಿ 1000 ಪುರುಷರಿಗೆ ಇರುವ ಸ್ತ್ರೀಯರ ಸರಾಸರಿ ಸಂಖ್ಯೆಯೇ ಲಿಂಗಾನುಪಾತ. ಧನ್ಯವಾದಗಳು ಮಕ್ಕಳೇ. ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ನೆರವಾಗ್ತದೆ. ಇದನ್ನು ನೀವು ಪದೇ ಪದೇ ಆಲಿಸೋದ್ರಿಂದ ನಿಮ್ಮ ಮಸ್ತಕದಲ್ಲಿ ಇದು ಚೆನ್ನಾಗಿ ಜೀರ್ಣವಾಗಿ ಅಲ್ಲೇ ರೆಕಾರ್ಡ್ ಆಗಿರ್ತದೆ. ನೀವು ಪರೀಕ್ಷಾ ಹಾಲಿಗೆ ಹೋಗಿದ್ದಾದರೆ ಪ್ರಶ್ನೆಗಳು ಬಂದಾಗ ನೀವು ಥಟ್ಟನೆ ಉತ್ತರ ಬರೀತೀರಾ. ನೋಡಿ, ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಬೇರೆ ಮಕ್ಕಳಿಗೆ ಅನುಕೂಲವಾಗಲಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ನೆಚ್ಚಿನ ನಾರಾಯಣ ಮಾಸ್ಟರ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.